ನನಗೆ ಯಾವುದೇ ಕಷ್ಟಗಳು ಬಾರದೆ ಅಂತೆ ನನಗೆ ಒಳ್ಳೆಯ ರೀತಿಯಿಂದ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ. ವಿದ್ಯಾದೇವಿ ಸರ.
<laughs> ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅದ್ಭುತಾನಾಯ ಧರ್ಮಸ್ಯ ತದಾತ್ಮನಾಯ ಯುಗೇ ಯುಗೇ. <laughs> ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತೀನಿ, ಆಶ್ಚರ್ಯ ಪಡ್ತೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯ ಅಟ್ಟಾಸ ಹೆಚ್ಚಾದಾಗ, ಅಧರ್ಮ ತಾಂಡ ಎದ್ದಿ ಕುಣಿತಿರುವಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ರೂಪದಲ್ಲಿ ಹೊಟ್ಟಿ ಬರ್ತಾನಂತ ಅರ್ಥ. ಆದ್ರೆ ಇದು ಕಲಿಯುಗ, ತಲೆ ಹಿಡಿಯೋರ ಕಲಿಯುಗ, ತಲೆ ಒಡೆಯವರ ಕಲಿಯುಗ, ತಲೆ ಒಡೆಯವರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೆ ಏನು? ನನ್ನಂತ ಖಳನಾಯಕನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ಭೌತಿ ಭಿಕ್ಷಾಂದ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಗತಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತಾಡ್ತೀವಿ, ಎಲ್ಲ ತಲದ ಕಲೆ ಕಟ್ತೀವಿ, ತಿನ್ನಾಕ ಖಂಡಾ,,,,ಕೊಡ್ತೀವಿ, ಕುಡಿಯಕ್ ಹೆಂಡಾನು ಕೊಡ್ತೀವಿ, ಪರ್ಸಂಗ ಬಿದ್ರ ಮಗ್ಲಾಗ್ ಮಕ್ಕೊಳಕ್ ಹೆಣ್ಣು ಕೊಡ್ತೀವಿ. ಹಂಗಾರ ಮಾಡಿ ಹೋಡ್ ಕಿತ್ಕೋತೀವಿ. ಆಮ್ಯಾಲ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 5, 5, 5 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಾ ಹಾಕೋ ರಾಜಕೀಯ ಲೆಕ್ಕಾಚಾರ. ಇದು ನಿಮಗೆ ಅರ್ಥ ಆಗಲ್ಲ, ಅರ್ಥ ಆಗೋಕೆ ನನ್ನಂತ ಖಳನಾಯಕರು ಬಿಡೋದಿಲ್ಲ.
ದೊಡ್ಡನ್ಯಾಗ ದೊಡ್ಡವ ಈ ನರಸಿಂಹ, ದೌಲತ್ನ್ಯಾಗ ದೊಡ್ಡವ ಈ ನರಸಿಂಹ, ಸತ್ನ್ಯಾಗ ದೊಡ್ಡವ ಈ ನರಸಿಂಹ, ಜಯನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ನರಸಿಂಹ. ಇಂಥ ನರಸಿಂಹನ ಮಾತಿಗೆ ಮನವಿ ಕೊಡದಿಲ್ಲ ಐಶ್ವರ್ಯ. ಕಲಿಯುಗಕ್ಕೆ ಒಬ್ಬನೇ ಗಂಡಸು ಅದು ಅರ್ಜುನ ಕುರುಕ್ಷೇತ್ರದಲ್ಲಿ. ಆದ್ರೆ ಈ ನರಸಿಂಹನ ಸಾಮ್ರಾಜ್ಯದಲ್ಲಿ ಈ ನರಸಿಂಹನೇ ಗಂಡಸು. ವಿಷ ತುಂಬಿಕೊಂಡು ಸರ್ಪದ ಮೇಲೆ ಎಷ್ಟೇ ಹಾಲರು ಹಲ್ಲಲ್ಲಿರೋ ವಿಷ ಕಡಿಮೆ ಆಗಲ್ಲ. ಈ ನರಸಿಂಹನ ಮುಂದೆ ಎಷ್ಟೇ ಒಣಪಿನ ಮಾತಾಡಿದ್ರು ಮನಸ್ಸಲ್ಲಿರೋ ದೇಶ ಕಡಿಮೆ ಆಗಲ್ಲ. ನೆನ್ಪ ಜಂಕೆ ಮರಿ, ಯಾವ ಬೇದಗಾಲನ ಗಾನಕ್ಕೆ ಹೊರಟಿರುವೆ?
ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರು?
ನಾನ್ಯಾರಂತ ಗೊತ್ತಾಗ್ಲಿಲ್ವೇ ಚಿನ್ನ ನಿನಗೆ? ನಾ ಈ ಊರಿನ ಗರ್ಭ ಶ್ರೀಮಂತ ಅಗ್ನಿಗೌಡನ ಮಗ ನರಹಂತಕ ನರಸಿಂಹ.
ಹಾಗಾದ್ರೆ ನನ್ನೇಕೆ ತಡೆದಿರ್ವಿರಿ?
ತಡೆದಿರುವೆ? ಏನು ಚಿನ್ನ, ನೋಡಿದ್ರೆ ಗೊತ್ತಾಗಲ್ವೇ ಒಬ್ಬ ಪ್ರೇಮ ರಸಿಕ ಅಂತ.
ಹಾಗಾದ್ರೆ ಇವಾಗ ನನ್ನಿಂದ ನಿಮ್ಗೇನಾಗ್ಬೇಕು?
ಏನಾಗಬೇಕು? ಏನೋ ಆಗಬೇಕಾಗಿದೆ, ಅದಕ್ಕೆ ನಾನು ನಿನ್ನ ತಡೆದಿರುವೆ. ನೀನು ನೋಡಕ್ಕೆ ಭಾರಿ ಬ್ಯೂಟಿಫುಲ್ ಆಗಿದ್ಯಾ, ನೀ ಮನಸ್ಸು ಮಾಡಿದ್ರೆ ಈ ರಸಿಕ.
ನೋಡಿ, ನಿಮ್ ಮಾತಿನ ಅರ್ಥ ನನಗಾಗ್ಲಿಲ್ಲ. ನಿಮ್ ಜೊತೆ ನಿಂತ್ಕೊಂಡು ಮಾತನಾಡಿ ಸಮಯ ವ್ಯರ್ಥ ಮಾಡ್ಲಿಕ್ಕೆ ನನ್ನ ಹತ್ರ ಸಮಯನೂ ಇಲ್ಲ. ನಾನು ಕಾಲೇಜ್ಗೆ ಹೋಗ್ಬೇಕು, ನನಗೆ ದಾರಿ ಬಿಡಿ.
ಮೋಹಕ ಸುಂದರಿ, ಕೈಲಾಸದಿಂದ ಕೈ ಜಾರಿ ಬಂದ ಕನ್ನಿ, ಮಿಂಚಿನ ಬಾಣ, ಕುಂದಾವರೆಯ ಮೂಗು, ತೊಂಡೆ ನಿನ್ನದ ತುಟಿ, ಬಾಳೆ ನಿನ್ನ ನಿನ್ನ ಮೈ ಮಾಟ ನೋಡಿ ಏಕೆ ದಾರಿ ಬಿಡುವಂತೆ ಮನಸ್ಸಾಗ್ತಿಲ್ವೇ ಚಿನ್ನ?
ರೀ ಮಿಸ್ಟರ್, ನಾಲಿಗೆನ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಮಾತನಾಡಿ.
ನೆಟ್ಕ ಚಿನ್ನ, ಅಷ್ಟೇ ಅವಸರ ಪಡ್ತೀಯ. ಆರಾಮಾಗಿ ನಮ್ಮಿಬ್ಬರ ಮನ ವೃತ್ತಿ ಕಳಿಸಿಕೊಂಡು ಹೋಗೋಣ, ಇದಕ್ಕೇನಂತೀಯ?
ನಾನು ಯಾರಂತ ಗೊತ್ತಾ? ಈ ಊರಿನ ಬಡ ರೈತ ಸತ್ಯವಂತನ ತಂಗಿ ಐಶ್ವರ್ಯ ಅಂತ. ಏನಾದ್ರೂ ಅಸಹ್ಯವಾಗಿ ಮಾತನಾಡಿದ್ರೆ
ಗೊತ್ತು ಚಿನ್ನ, ಗೊತ್ತು. ಅದಕ್ಕೆ ಈ ನಿನ್ನ ಕೆಂಪಾದ ವಿಶ್ವರೂಪ ನೋಡಿ ನಾ ಮೆಚ್ಚಿರುವೆ. ಬಾ, ಬೇಗನೆ ಬಂದು ನನ್ನ ಮನ ವೃತ್ತಿ ಕಳಿಸಿಕೊಂಡು ಹೋಗಬಾರೆ.
ರಾಕ್ಷಸ, ಬಡವರ ಮನೆ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿಯೋ? ಈ ವಿಷಯ ಏನಾದ್ರೂ ನನ್ನಂದ್ರಿಗೆ ಗೊತ್ತಾಗಿದ್ದೆ ಆದ್ರೆ ನಿನ್ನ ರುಂಡ ಹಾರುವುದಂತೂ ಖಂಡಿತಾನೇ.
ರಂಡ ಏ ಸೋಗಲಾಡಿ, ನೀನೀಗ ನನಗೆ ಬಂದು ಸುಖ ಕೊಟ್ಟರೆ ಸರಿ, ಇಲ್ಲವಾದರೆ ನಿನ್ನ ಪ್ರಾಣ ತೆಗೆಯುವುದೇ ನನ್ನ ಗುರಿ.
ಗುರಿ? ಏ ಮರಿ, ಪ್ರಾಣದ ಭಯ ಹಾಕ್ತೇನೋ ಮರಿ, ಪ್ರಾಣ ಹೋದ್ರೂ ಸರಿ ಮಾನವನ ಕಳೆದುಕೊಳ್ಳಲಾರರು ಈ ಕಲಿಯುಗದ ನಾರಿ.
ಹಾಗಾದರೆ ನಿನ್ನ ಕಚ್ಚಿ ತಿನ್ನುವುದೇ ನನ್ನ ಗುರಿ.
ಕಾಪಾಡಿ, ಯಾರಾದ್ರೂ ನನ್ನನ್ನ ಕಾಪಾಡಿ.
ಹಾಗಾದರೆ ನೀವೊಂದು ಕೆಲಸ ಮಾಡು ಈಗ.
ಕೆಲಸ ಮಾಡ್ಬೇಕಾ? ಹೇಳಿ ಅದೇನಂತ.
ಒಂದು ಹಾಡನ್ನ ಹಾಡಿ ನನ್ನ ಮನ ತಣ್ಣ ಸಣ್ಣಂತರ ಬಿಟ್ಟು ಬಿಡುವೆನು.
ಅಯ್ಯೋ ದೇವ್ರೆ, ಇದೆಂತ ಪರಿಸ್ಥಿತಿಯಪ್ಪ. ಈ ಕಟುಕನ ಕೈಯಿಂದ ನಾನ್ ಪಾರಾಗ್ಬೇಕಾದ್ರೆ ಹಾಡ್ಲೇಬೇಕು. ಆಯ್ತು, ನೀವು ಹೇಳಿದಾಗೆ ಆಗ್ಲಿ.
ಸರಿ, ನಾನಿನ್ ಬರ್ತೀನಿ.
ಬರತ್ತೀನಿ. ಅದಕ್ಕಿಂತ ಮುಂಚೆ ನಿನ್ನ ದೇಹ ಸೌಂದರ್ಯನು ಅನುಭವಿಸಿ ಆಮೇಲೆ ಬಿಟ್ಟು ಬಿಡ್ತೇನೆ, ಬಾರಲೇ ಬಾ.
ಎಲ್ಲ ನಿನಗೆ ಸ್ವಲ್ಪ ಆದ್ರೂ ಮನುಷ್ಯತ್ವ ಅನ್ನೋದೇ ಇಲ್ವೇನೋ? ಒಂದು ಹೆಣ್ಣಿನ ಮೇಲೆ ನಿನಗೆ ಕರುಣೆ ಎಂಬುದೇ ಇಲ್ವೇನೋ?
ತಂಗಿ, ತಂಗಿ, ಏನಾಯ್ತಮ್ಮ ನಿನಗೆ? ಏನಾಯ್ತು?
ಅಣ್ಣ, ಈ ಪಾಪೆ ಶೀಲವನ್ನೇ ಹಾಳು ಮಾಡಿಬಿಟ್ಟಣ್ಣ.
ತಂಗಿ, ಲೇ ಬಂಡರಂಡೆ ಮಗನ ನರಸಿಂಹ, ಮುಗಿಯುತ್ತಲೇ ನಿನ್ನ ಕತೆ. ನೆನಪು ಮಾಡಿಕೊಳ್ಳೆ ಆ ನಿನ್ನ ಕುಲದೇವರನ್ನ.
ಅಣ್ಣ, ಬೇಡ ಅಣ್ಣ. ನೀನಾದ್ರೂ ಇವರನ್ನ ಕೊಲೆ ಮಾಡಿದ್ರೆ ನನ್ನ ತಂಗಿಗೆ ಬಂದಿರುವ ಕೆಟ್ಟ ಕಳಂಕ ಅಳಕ್ಲಿಕ್ಕೆ ಸಾಧ್ಯವಿದೆಯೇನಣ್ಣ? ಇಲ್ಲ ಅಣ್ಣ, ಇಲ್ಲ. ಇವರನ್ನ ನನಗೆ ಪತಿಯನ್ನಾಗಿ ದೊರಕಿಸ್ಕೊಟ್ಬಿಡಣ್ಣ.
ತಂಗಿ, ಲೇ ಬಂಡರಂಡೆ ಮಗನೇ ನರಸಿಂಹ, ಈ ನನ್ನ ತಂಗಿಯ ಶೀಲ ಹಾಳು ಮಾಡಿದಲ್ಲದೆ ನನಗೆ ಎಷ್ಟು ಹಣ ಬೇಕೆಂದು ಕೇಳುತ್ತಿರುವಲ್ಲೇ ಮಗನೇ?
ಏ ಸುರೇಶ, ಕೆಳಗಿಳಿಸೋ ನಿನ್ನ ಕೊಳ್ಳಿಯನ್ನು. ನಾನು ಮಾಡಿದು ತಪ್ಪು ನಿಜ, ಆದರೆ ಆ ತಪ್ಪಿಗೆ ಎಷ್ಟು ದುಡ್ಡು ಬೇಕು ಕೇಳೋ, ಬಿಸಾಕುತ್ತೇನೆ ನಿನ್ನ ಮುಖದ ಮೇಲೆ.
ಲೇ ರಂಡೆ ಮಗನೇ ನರಸಿಂಹ, ಈ ನನ್ನ ತಂಗಿಯ ಶೀಲ ಹಾಳು ಮಾಡುದಲ್ಲದೆ ನನಗೆ ಎಷ್ಟು ಹಣ ಬೇಕೆಂದು ಕೇಳುತ್ತಿರಲೇ?
ಹಾಗಾದರೆ ನಿನ್ನ ಅಭಿಪ್ರಾಯ?
ಲೇ, ಈ ನನ್ನ ತಂಗಿಯ ಶೀಲ ಹಾಳು ಮಾಡಿದಕ್ಕೆ ಅವಳ ಕೊರಳಿಗೆ ನೀ ತಾಳಿ ಕಟ್ಟಿದರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡ್ತೀಯ?
ಏ, ಈ ನಿನ್ನ ರುಂಡವನ್ನು ಕತ್ತರಿಸಿ ಈ ಭೂತಾಯಿ ಮನೆಯಲ್ಲಿ ಹಾಕದಿದ್ದರೆ ಆ ಈ ಸೂರಿನ ಸತ್ಯವಂತನ ತಮ್ಮ ಸುರೇಶ ಅಲ್ಲಲೇ ಮಗನೇ.
ಈಗ ಇವನೊಂದಿಗೆ ಹೋರಾಡುವುದು ಸರಿಯಲ್ಲ. ಇವಳನ್ನು ಮದುವೆ ಮಾಡಿಕೊಂಡು ಇವಳನ್ನು ಮನಪೂರ್ವಕವಾಗಿ ಅನುಭವಿಸಿ ಆಮೇಲೆ ಜೀವಂತ ಸುಟ್ಟಾಕಿದರೆ ಆಯ್ತು. ಹಾ, ಓಕೆ ಸುರೇಶ, ಅವಳಿಗೆ ನಾ ತಾಳಿ ಕಟ್ಟುತ್ತೇನೆ.
ಹಾಗಾದ್ರೆ ಬಾ, ನಮ್ಮ ಅಣ್ಣನ ಮುಂದೆ ಕಟ್ಟುವೆ ತಾಳಿಯನ್ನ.
ಹಾ, ನಡೆ ಹೋಗೋಣ.